भवन्ति एतावन्तवे देवानां स्वाहा ते वास्तु एतेन पुनस्वन्ति राज्याय देवसुराजावन्ते। ॐ मनस्देवतोपेतो भट्टाष्टमः अग्रे देव सर्वाणां धूपोऽयं प्रदृश्यतां श्रीः महागणपति देवताभ्यो नमः। श्रीकुलदेवता आराध्य देवताभ्यो श्री लक्ष्मी वेङ्कटेश्वर स्वामी देवता।
ನಾನು ಹಂಗೆ ಅನ್ಕೊಂಡು ಕನ್ಫ್ಯೂಸ್ ಆದೆ.
ॐ यज्ञेन यज्ञवैशन्त देवाः स्थानि धर्माणि प्रथमान्यासन्तेह नाकमहिमानुसजन्ते यत्र पूर्वे साध्या सन्ति देवाः राजाधिराजाय प्रेषिता।
ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಒಂದು ತ್ರೀ ಮಂತ್ಸ್ ಬ್ಯಾಕು ಒಂದು ಫ್ಯಾಷನ್ ಶೋ ಅಲ್ಲಿ ನಾನು ಮತ್ತು ನಾನು ಮತ್ತು ಭಾರ್ಗವ್ ಅವರು ಜಡ್ಜ್ ಆಗಿದ್ದು, ಜ್ಯೂರಿ ಮೆಂಬರ್ ಆಗಿದ್ದು. ಆಗ ಇವರ ಟೆಡಿ ಬೇರ್ ಅಲ್ಲಿ ಪ್ಲೇ ಆಯಿತು. ನಾನು ಮಾಡಿದ ಥರ್ಡ್ ಶಾರ್ಟ್ ಫಿಲಮ್ ಪ್ಲೇ ಆಯಿತು. ಸೊ ಆ ಒಂದು ಕನೆಕ್ಷನ್ ನಮಗೆ ತ್ರೀ ಮಂತ್ಸಿಂದ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇದು ತ್ರೀ ಮಂತ್ಸ್ ಶಾರ್ಟ್ ಅನ್ಸಿದ್ರು ಆ ಬಾಂಧವ್ಯ ಹೇಗೆ ಬೆಳೀತೆ ಅಂದರೆ, ಅವ್ರಿಗಿರೋ ಏನೋ ಕನೆಕ್ಷನ್ಸ್ ಆಗಲಿ, ಅವರು ಮೂವಿ ಬಗ್ಗೆ ಇರೋ ತಿಳ್ಕೊಂಡಿರೋದಾಗಲಿ. ಸೊ ನನಗೆ ಮೂವಿ ಮಾಡಬೇಕಂತಾನೆ ಇದ್ದಿದ್ದು. ಮೂರು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಚಿನ್ಮಯ್ ಸಿನಿ ಕ್ರಿಯೇಷನ್ಸಲ್ಲಿ. ಸೊ ಹಾಗಾಗಿ ನನ್ನ ಸ್ಟೋರಿ ಇತ್ತು. ನನಗೆ ಟೈಮ್ ಸಿಕ್ಕಿದಾಗ ಅವ್ರ ಹತ್ರ ನಾನು ಸ್ಟೋರಿನ ಡಿಸ್ಕಸ್ ಮಾಡಿದಾಗ, ಸರ್ ಚೆನ್ನಾಗಿದೆ ಮಾಡೋಣ. ಸೊ ಆ ಒಂದು ಸ್ಪಾರ್ಕ್ ನಮಗೆ ಇಲ್ಲಿಗೆ ತಂದು ನಿಲ್ಲಿಸಿದೆ. ಇಲ್ಲಿಂದ ಜರ್ನಿ ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ಏನೋ ಗ್ರೇಟ್. ಅದು ಮೂವ್ ಮಾಡಿದ ಒಂದು ಬ್ರೇಕ್, ಏನೋ ಶಾರ್ಟ್ ಫಿಲಮ್ ಬ್ರೇಕ್ ಮಾಡಿ ಇಲ್ಲಿಗೆ ಬರೋಕ್ಕೆ ಮೂವ್ ಮಾಡಿದ್ದ ಅವರೇ ಕಾರಣ. ನಾನು ಸೆಂಟ್ರಲ್ಲಿ ಇದು ನವದಿಗಂತ ಅಂತ ಒಂದು ಮೂವಿ ಮಾಡ್ತಾ ಇದ್ದೀನಿ. ಆಲ್ರೆಡಿ it's around fifty percent complete ಆಗಿದೆ. ಸೊ ಅದನ್ನು ನೆಕ್ಸ್ಟ್ ಅಕ್ಟೋಬರ್ ಎಂಡಲ್ಲಿ ಶೂಟಿಂಗ್ ಮುಗಿಸಿ ಅದನ್ನು ಅದು ಒಂದು ಏನು ಮೆಸೇಜ್ ಇರುವಂಥ, ಸೋಷಿಯಲ್ ಅವೇರ್ನೆಸ್ ಮೆಸೇಜ್ ಇರುವಂಥ ಒಂದು ಆ, ಆ, ಒಂದು ಫಿಲ್ಮ್ ಅದು, ಕನ್ನಡ ಫಿಲಮು ನವದಿಗಂತ ಅಂತ ಅದು ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾವು ಇದು ಆ ಈ ಸ್ಟಾರ್ಟ್ ಮಾಡ್ಕೋತೀವಿ. ಯಾವುದೇ ಒಂದು ಹೆಸರಿಡೋಣ ಅಂದರೆ ಇದು ಅಲ್ಲಿಗೆ ಕನೆಕ್ಟ್ ಆಗುತ್ತೆ, ಆ ಥರ ಇದೆ. ಸ್ಟೋರಿಗೆ ಪೂರಕವಾಗೂ ಇರಬೇಕು. ಅದ್ರ ಜೊತೆಗೆ ನ- ಒಂದು ಆಡಿಯನ್ಸ್ಗೆ ಇದೇನಿದು ಹೊಸದಾಗಿದೆಯಲ್ಲ ಒಂಥರ, ಏನು ಕ್ಯೂರಿಯಾಸಿಟಿ ಇರುವಂಥದ್ದು ಇರಬೇಕು. ಆ ಒಂದು ಭಾವನೆ ಬೆಳೆಸ್ಕೊಂಡಾಗ ಆ ದಿನಗಳು ಈ ದಿನಗಳು ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಾಗ ನಾವು ಆ ದಿನಗಳು ಬೇಡ ಬರಲಿ, ಆ ಈ ಅಂತಲೇ ಹೇಳ ಅಂತೇಳಿ ಆ ಈ ಅಂತ. ನೀವು ಆ ಪೋಸ್ಟರ್ಸ್ ನೋಡೋದು ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ವಿಲೇಜ್, ಅರ್ಧ ವಿಲೇಜಲ್ಲಿ ಇರೋ ಕ ಒಂದು ಇನ್ಸಿಡೆಂಟ್ ತೋರಿಸಿದ್ವಿ, ಒಂದು ಕಾರ್ಪೊರೇಟ್ ಕಲ್ಚರ್ ತೋರಿಸಿದ್ವಿ. ನೀವು ಆಡಿಯನ್ಸು ಇದನ್ನು ಬಂದು ಥಿಯೇಟ್ರಲ್ಲಿ ನೋಡಿದಾಗ ನಿಮಗೆ ಒಂದು ಎರಡು ಅಥವಾ ಮೂರು ಮೂವಿನ ಒಂದೇ ಸಲ ನೋಡಿದ ಒಂದು ಅನುಭವ ಆಗೋದಂತೂ ಖಂಡಿತ. ಸೊ ಅದು ಆ ಈ ಅಂದರೆ.
ಸೊ ತುಂಬ ಖುಷಿ ಆಗ್ತಿದೆ. ಸೊ ಈ ಇವತ್ತು ಲೈಕ್ ಒಂದು ಚಾಲೆಂಜಿಂಗ್ ರೋಲ್. ಸೊ ನಮ್ಮ ದುರ್ಗಾ ಮೋಹನ್ ಸರ್ ಹೇಳ್ದಂಗೆ, it's like challenging role for me, ಏಕೆಂದರೆ ಡ್ಯೂಯಲ್ ರೋಲ್ ಫಸ್ಟ್ ಟೈಮ್ ಕಾಣಿಸ್ಕೊತಾ ಇದ್ದೀನಿ. ಸೊ ಸ್ಟೋರಿ ತುಂಬ ಚೆನ್ನಾಗಿದೆ. ಹೇಳೋಕ್ಕೆ ಏನೂ ಬಿಟ್ಟಿಲ್ಲ, ಅವರೆಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಇನ್ನೊಂದೇನೆಂದರೆ, ಲೈಕ್ ಇದರಲ್ಲಿ four four forms of love ಅಂತ ತೋರಿಸಿದ್ದಾರೆ. ಸೊ ಪ್ರತಿಯೊಂದು ಲೈಕ್ ಅಂದರೆ ತುಂಬ ಕ್ಯೂಟಾಗಿ ಪ್ರತಿಯೊಂದು ಲವ್ಗೂ ಒಂದು ಒಳ್ಳೆ ರೀಸನ್ ಥರ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇವತ್ತಿನ ದಿನಕ್ಕೆ ಎಲ್ಲರಿಗೂ ಒಂದು ಯೂಸ್ಫುಲ್ ಆಗುವಂಥ ಒಂದು ಮೂವಿ ಆ್ಯಂಡ್ ಯೂಸ್ಫುಲ್ ಆಗುವಂಥ ಒಂದು ಮೋರಲ್ ಇರುವಂಥ ಒಂದು ಸಿನಿಮಾ ಅಂತ ಹೇಳ್ಬೋದು. ಸ್ಟೋರಿ ಎಲ್ಲ ತುಂಬ ಚೆನ್ನಾಗಿದೆ ಆ್ಯಂಡ್ ಒಂದು ಒಳ್ಳೆ ಒಳ್ಳೆ ಯುನೀಕ್ ಸ್ಟೋರಿ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ಅಪ್ಕಮಿಂಗ್ ಶೆಡ್ಯೂಲ್ಸ್ ಎಲ್ಲ ಮತ್ತೆ ಪ್ರೆಸ್ ಮೀಟ್ಸ್ ಎಲ್ಲ ಮಾಡ್ತಿದ್ದಾರೆ. So will meet again. Thank you sir.
ನನ್ನ ಹೆಸರು ಆರಾ ಅಂತ.
ಬ್ಯಾಂಗ್ಳೂರಿಂದ ಹುಟ್ಟಿರೋದು, ಬದುಕಿರೋದು, ಓದಿರೋದು ಎಲ್ಲ. ಸೊ ಇದು ನನ್ನ ಫಸ್ಟ್ ಮೂವಿ ಡೆಬ್ಯೂ ಆಗ್ತಿರೋದು.
ನನ್ನ ಹೆಸರು ಚವಾಸುಕಿ ತಿಮ್ಮಯ್ಯ. I am ನಾನು ಕೊಡಗಿನಿಂದ ಬಂದಿದ್ದೀನಿ. ಇನ್ ಬ್ಯಾಂಗ್ಳೂರ್ ಫೈವ್ ಇಯರ್ಸ್ ಆಯಿತು ಸ್ಟೇ ಮಾಡಿ. I am doing my education in Bangalore. Currently completed my M B A ಇವಾಗ ಸದ್ಯಕ್ಕೆ. This would be my first movie. I am really excited. ಅವ್ರು ಹೇಳಿದಂಗೆ I would be a part of Corporate Love again. So yeah, ಅಷ್ಟೇ.
ಆ, ನಾನು ಮೋನಿಕಾ ವಸಿಷ್ಠ. ನಾನು ಪ್ರೆಸೆಂಟಾಗಿ ದೃಷ್ಟಿಬೊಟ್ಟು ಸೀರಿಯಲಲ್ಲಿ ನೇತ್ರಾವತಿ ಅನ್ನೋ ಪಾತ್ರನ ಮಾಡ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಸೆಲೆಕ್ಟ್ ಆಗಿರೋದು ನನಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಸರ್ ನನಗೆ ನಾನು ಬ್ಯುಸಿ ಇದೆ ಅಂತ ನನಗೇನು ಕಾಲ್ ಮಾ ಬಂದಿರಲಿಲ್ಲ. ಬಟ್ ಒಂದು ಮೆಸೇಜಲ್ಲಿ ನನಗೆ ಗೊತ್ತಾಯಿತು ಓಕೆ ಅಂತ. ಆಮೇಲೆ ಇಲ್ಲಿ ಬಂದಾಗ ನಂಗೆ ಕ್ಲಾರಿಟಿ ಸಿಕ್ಕಿದ್ದು. So thank you so much Durga sir. And ನನ್ನ ರೋಲ್ ಬಂದ್ಬಿಟ್ಟು ಸರ್ ಹೇಳ್ದಂಗೆ ಪೊಸೆಸಿವ್ನೆಸ್. ಸೊ ಅಷ್ಟು, thank you.
ಮಿತ್ರರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಸೊ ಎಲ್ಲರೂ ಹೇಳ್ತಾರೆ ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ. ಆ್ಯಕ್ಚುಲಿ ಒಂದು ಸಿನಿಮಾ ಮಾಡಿದ್ರೆ ಲೈಫ್ ಏನು, ಯಾವ ಥರ ಅನ್ನೋದು ಗೊತ್ತಾಗುತ್ತೆ. ಸಿನಿಮಾ ಮಾಡಿ ಸಕ್ಸಸ್ ಆದರೆ, ಸಿನಿಮಾ ಮಾಡಿದವ್ರೆ ಇಲ್ಲಿದ್ದರೆ ಏನಾದ್ರು ಗೊತ್ತಾಗುತ್ತೆ ಅದರ ಶ್ರಮ, ಅದ್ರದ್ದು ಏನು ಎಫೆಕ್ಟ್, ಎಫರ್ಟ್ ಅಂತ. ಆ್ಯಕ್ಚುಲಿ ನಾನು ಉಸಿರು ಚಿತ್ರನ ನಿರ್ಮಾಣ ಮಾಡ್ತಾ ಇದ್ದೀನಿ. Already ninety two percent complete ಆಗಿದೆ, ಇನ್ನು ಏಯ್ಟ್ ಪರ್ಸೆಂಟ್ ಇದೆ. ಮತ್ತು ದುರ್ಗಾ ಮೋಹನ್ ಸರ್ ಅವರು ಈಗ ಎರಡು ಹೊಸ ಪ್ರಾಜೆಕ್ಟನ್ನು ತುಂಬ ತುಂಬ ಯುನಿಕ್ಕಾಗಿ ತುಂಬ ಶ್ರಮಪಟ್ಟು ವರ್ಕ್ ಮಾಡ್ತಾ ಇದ್ದಾರೆ. ಭಾರ್ಗವ್ ಅವರು ಕೂಡ ತುಂಬ ಟ್ಯಾಲೆಂಟೆಡ್ ಪ್ರತಿಭೆ, ಅವ್ರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತಾ, ಟೀಮು ನನಗೆ ಯಾವುದೇ ಒಂದು ರಿಸ್ಕ್ ಕೊಡ್ದಿರಾ ನೀಟಾಗಿ ಎಲ್ಲ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ತುಂಬ ಟ್ರಸ್ಟ್ ಮಾಡ್ತಾ ಇದ್ದೀನಿ. Best of luck Durga Mohan sir, best of luck Bhargav. ಪತ್ರಿಕಾ ಮಿತ್ರರು ನಮ್ಮ ಜೊತೆ ಹೀಗೆ ಅವ್ರ ಆಶೀರ್ವಾದ ನಮ್ಮ ಮೇಲೆ ಇರಲೇಬೇಕು. ನಮ್ಮ ಚಿತ್ರ ಇನ್ನು ನೆಕ್ಸ್ಟು ಇನ್ನೇನು ಕಂಪ್ಲೀಟಾಗಿ ಕುಂಬಳಕಾಯಿ ಒಡೆಯೋ ಶಾಸ್ತ್ರದಾಗಿರ್ಬೋದು ಅಥವಾ ಆಡಿಯೋ ರೈಡ್ ಆಡಿಯೋ ಲಾಂಚ್ ಪ್ರೋಗ್ರಾಮ್ಗಾಗಿರ್ಬೋದು, ನೆಕ್ಸ್ಟ್ ನಿಮ್ಮನ್ನು ಇನ್ನೂ ಇಷ್ಟರಲ್ಲೇ ಮೀಟ್ ಮಾಡ್ತೀನಿ. Thank you.
ಕ್ಷಮೆ ಕೇಳ್ತೀನಿ. ಸೊ ಈ ಟೀಮು, ನಮ್ಮ ಭಾರ್ಗವ್ ಅವರು already five movies about to release. So ಒಂದು ಡಿಫ್ರೆಂಟ್ ಕ್ಯಾರೆಕ್ಟರ್ ಎವ್ರಿ ಮೂವಿಯಲ್ಲಿ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು he's been recognised well South Indian actor ಆಗಿ. So heartly congratulation for the team and a very happy women producer ಅಂತ ಹೇಳಿ ಲಕ್ಷ್ಮೀ ಹರೀಶ್ ಅವರು. So all the best for your upcoming movies and and I wish all the team all the best.